ಕಾಂಗ್ರೆಸ್ ಕುರ್ಚಿಗಾಗಿ ಕೋಟಿ ಕೋಟಿ ಡೀಲ್ ಆಗ್ತಾ ಇದೆ ಅಂತ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ಬಾಂಬ್ ಸಿಡಿಸಿದ್ದಾರೆ. ರಾಜಕೀಯ ಕಾರಣಕ್ಕೆ ನಾನು ಹೇಳಿಕೆಗಳನ್ನ ಕೊಡ್ತಾ ಇಲ್ಲ, ಸತ್ಯ ಹೊರಗಡೆ ಹೇಳಬೇಕು, ಹೇಳಿದೀನಿ ಅಂತ ಛಲವಾದಿ ಹೇಳಿಕೆ ಕೊಟ್ಟಿರೋದು. ಮುಂದೆ ಸಮಯ ಬಂದಾಗ ಎಲ್ಲ ಹೇಳ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಛಲವಾದಿ ಹೇಳಿಕೆ ಬಳಿಕ ಕುದುರೆ ವ್ಯಾಪಾರದ ಅನುಮಾನ ಬರ್ತಾ ಇದೆ. ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಕೋಟಿ ಕೋಟಿ ಡೀಲ್ ಆಗಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿರೋದು. ರಾಜಕೀಯ ಕಾರಣಕ್ಕೋಸ್ಕರ ಈ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ, ಸತ್ಯ ಹೇಳಬೇಕು, ಹೇಳಿದ್ದೀನಿ, ಸಮಯ ಬಂದಾಗ ಎಲ್ಲಾ ಸತ್ಯವನ್ನ ಹೇಳ್ತೀನಿ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಚಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ. ಸರ್, ನಿನ್ನೆ ನೀವು ಮಾಡಿದಂಥ ಗಂಭೀರವಾದ ಆರೋಪ ಕುದುರೆ ವ್ಯಾಪಾರ ಆಗ್ತಾ ಇದೆ ಅಂತ, ಹಳೆ ಪಾರ್ಟಿಲಿ ನೀವು ಹಿಂದೆ ಇದ್ರಿ ಕಾಂಗ್ರೆಸ್ಸಲ್ಲಿ, ಆ ಆಧಾರದ ಮೇಲೆ ಹೇಳಿದ್ರು ಅಥವಾ ಒಂದು ರಾಜಕೀಯ ಸ್ಟೇಟ್ಮೆಂಟ್ ಅಷ್ಟೇನಾ ಇದು?
ಇದು ರಾಜಕೀಯ ನೋಡಿ, ಸ್ಟೇಟ್ಮೆಂಟು ರಾಜಕೀಯವಾಗಿರಬಾರ್ದು, ಸತ್ಯಗಳನ್ನು ಅನಾವರಣ ಮಾಡ್ತಕ್ಕಂಥ ರೀತಿಯಲ್ಲಿರಬೇಕು. ಈಗ ಅದು ಸಂದರ್ಭ ಬಂದಾಗ ಅದು ಸಂದರ್ಭದ ಮಾತಾಡೋಣ. ಆದರೆ it is a dark room politics which is going on ನಾವು. ಈ ಡಾರ್ಕ್ ರೂಮ್ ಪೊಲಿಟಿಕ್ಸನ್ನು ನೋಡಿಕೊಂಡು ಯಾರು ಇದರಲ್ಲಿ ಭಾಗಿಯಾಗಿರ್ತಾರೋ ಅವರ ಆ ಮಾತುಗಳ ಆಧಾರದ ಮೇಲೆ ಅವ್ರು ಹೇಳಿದ್ದನ್ನು ನಾವು ಹೊರಗಡೆ ಹೇಳಿದ್ದೀವಿ.
ಸುಮಾರು ಎಷ್ಟು ಕೋಟಿ ನಡೀತಾ ಇದೆ? ಎಷ್ಟು ಕೋಟಿ?
ಈಗ ನಿನ್ನೆವರೆಗೆ ಏನೇನು ಬಂದಿತ್ತು ಹೊರಗಡೆ ಅದನ್ನು ಹೇಳಿದ್ದೇನೆ, ಮತ್ತು ಅದರ ಅವಶ್ಯಕತೆ ಬಂದಾಗ ಹೇಳ್ತೇನೆ.
ಇದು ಚಲವಾದಿ ನಾರಾಯಣಸ್ವಾಮಿಯವರ ಮಾತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ರವಿ ಶಿವರಾಮ್, ಏಷ್ಯಾನೆಟ್ Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.